ಸ್ನೇಹಿತರೆ, ಎಲ್ಲರಿಗೂ ನಮಸ್ಕಾರ. ಹೇಗಿದ್ದೀರಿ ಎಲ್ಲರೂ? ಚೆನ್ನಾಗಿದ್ದೀರಿ ಅಂತೇಳಿ ಭಾವಿಸ್ತಾ ಈ ವಿಡಿಯೋನ ಸ್ಟಾರ್ಟ್ ಮಾಡ್ತಿದ್ದೀನಿ. ವಿಜಯನಗರ ಸಾಮ್ರಾಜ್ಯ ಅಂತ ಹೇಳಿದ್ರೆ ನಮ್ಗೆಲ್ರಿಗೂ ಗೊತ್ತು. ಒಂದು ಪುಸ್ತಕದಲ್ಲಿ ನೋಡಿರ್ತೀವಿ, ಇಲ್ಲ ಒಂದು ಮ್ಯಾಪಲ್ಲಿ ನೋಡಿರ್ತೀವಿ, ಇಲ್ಲಾಂದರೆ ಒಬ್ಬರು ಕೇಳಿದ್ದನ್ನು ನಾವು ತಿಳ್ಕೊಂಡಿರ್ತೀವಿ. ಆದರೆ ವಿಜಯನಗರ ಸಾಮ್ರಾಜ್ಯ ಕತೆ ಬೇರೆಯೇ ಇದೆ. ಯಾಕಂತ ಹೇಳಿದ್ರೆ ಸಂಸ್ಕೃತಿ, ಅಲ್ಲಿನ ವೈಭವ, ಅಲ್ಲಿನ ಹಣಕಾಸು ಮತ್ತು ಅಲ್ಲಿನ ರಾಜ್ಯ ಗಾಂಭೀರ್ಯತೆ ಎಲ್ಲವೂ ಕೂಡ ತೊಡಗಿರುತ್ತೆ. ವಿಜಯನಗರ ಸಾಮ್ರಾಜ್ಯ ಬಗ್ಗೆ ಒಂದು ಸಣ್ಣ ತುಣುಕನ್ನು ನಾವು ನೋಡ್ತಾ ಹೋಗೋಣ. ಪರಿಚಯ ಮತ್ತು ಸಾಮ್ರಾಜ್ಯ ಪತನವಾಗಿದ್ದು ಹೇಗೆ, ಅದು ಸ್ಥಾಪನೆ ಹೇಗಿದ್ದು ಹೇಗೆ ಅಂತೇಳಿ ಒಂದು ಸಣ್ಣದಾದ ಅದು ಎಷ್ಟು ವಂಶಗಳು ಬರ್ತವೆ ಅಂತ ಅಂದ್ಬಿಟ್ಟು ಒಂದು ಸಣ್ಣದಾಗಿ ಒಂದು ಝಲಕ್ ಅಂತ ನೋಡ್ತಾ ಹೋಗೋಣ. ವಿಜಯನಗರ ಸಾಮ್ರಾಜ್ಯದ ಮೊದಲನೇದಾಗಿ ಪರಿಚಯ. ವಿಜಯನಗರ ಸಾಮ್ರಾಜ್ಯ 1336ರಿಂದ 1646ರವರೆಗೆ ದಕ್ಷಿಣ ಭಾರತದ ಇತಿಹಾಸದಲ್ಲಿ ಅಪರೂಪದ ರಾಜಕೀಯ ಸ್ಥಿರತೆ ಮತ್ತು ಸಾಂಸ್ಕೃತಿಕ ವೈಭವ, ಧಾರ್ಮಿಕ ಸಹಿಷ್ಣುತೆ ಮತ್ತು ಆರ್ಥಿಕ ಸಮೃದ್ಧಿಗೆ ಪ್ರಸಿದ್ಧವಾದ ಮಹಾ ಸಾಮ್ರಾಜ್ಯ. ಇದು ತುಂಗಭದ್ರಾ ನದಿಯ ತೀರದಲ್ಲಿರುವ ಹಂಪೆಯಲ್ಲಿ ತನ್ನ ರಾಜಧಾನಿಯನ್ನು ಹೊಂದಿ ದಕ್ಷಿಣ ಭಾರತದ ಒಳಗೊಂಡು ಮತ್ತು ಕರಾವಳಿಯನ್ನು ಒಂದೇ ಸಾಮ್ರಾಜ್ಯದ ಅಡಿಯಲ್ಲಿ ಒಗ್ಗೂಡಿಸುತ್ತದೆ. ಸ್ನೇಹಿತರೆ, ಇದು ಅವರ ಒಂದು ಪರಿಚಯ ಆಗಿರುತ್ತೆ. ಅದು ಏನಕ್ಕೆ ಅಂತ ಹೇಳಿದ್ರೆ, ಸಾಮ್ರಾಜ್ಯ ಹೇಗೆ ಸ್ಥಾಪನೆ ಆಯಿತು ಅಂತ ಹೇಳಿದ್ರೆ, ಮುಸ್ಲಿಂ ಸುಲ್ತಾನರ ನುಗ್ಗು ಮತ್ತು ನೂಕಲು ತಡೆಯಲು, ಭಾರತ, ದಕ್ಷಿಣ ಭಾರತ ಮತ್ತು ಸಂಸ್ಕೃತಿಯನ್ನು ರಕ್ಷಿಸಲು ಹಾಗೆ ಉಳಿಸಲು, ಶಕ್ತಿ ಮತ್ತು ಸಮತೋಲನವನ್ನು ಸ್ಥಾಪಿಸಲು ಈ ಸಾಮ್ರಾಜ್ಯನ ಉದಯಿಸಲಾಯಿತು. ಸಾಮ್ರಾಜ್ಯವನ್ನು ಉದಯಿಸಲಾಯಿತು ಅಂತ ಹೇಳಿದಾಗೆ, ಆದರೆ ಅದು ಯಾವಾಗ ಸ್ಥಾಪನೆ ಆಯಿತು ಅಂತ ಹೇಳಿದ್ರೆ, ವಿಜಯನಗರ ಸಾಮ್ರಾಜ್ಯವು 1336ರಲ್ಲಿ ಹರಿಹರ ಮತ್ತು ಬುಕ್ಕರಾಯ ಇವರಿಬ್ಬರು ಸೇರಿ ಅದನ್ನು ಸ್ಥಾಪನೆಯನ್ನು ಮಾಡ್ತಾರೆ. ಇವರ ಗುರುಗಳು ವಿದ್ಯಾರಣ್ಯ ಸ್ವಾಮಿ ಶ್ರೀಪಾದ ರಾಜೇಂದ್ರ. ಸಾಮ್ರಾಜ್ಯವನ್ನು ತತ್ವ, ರಾಜಕೀಯ ಮತ್ತು ಆದರ್ಶಗಳ ರೂಪಗಳನ್ನು ಒಳಗೊಂಡಿದೆ. ವಿಜಯನಗರ ಸಾಮ್ರಾಜ್ಯದ ಸ್ಥಾಪನೆಗೆ ಮುಖ್ಯ ಕಾರಣಗಳೆಂದರೆ ದಕ್ಷಿಣ ಭಾರತದ ರಾಜಕೀಯ ವಿಭಜನೆ, ದೆಹಲಿ ಸುಲ್ತಾನರ ದಕ್ಷಿಣ ಆಕ್ರಮಣ, ಮೂರನೇದಾಗಿ ಹೊಯ್ಸಳರ ಕುಸಿತ, ನಾಲ್ಕನೇದಾಗಿ ಹೆಚ್ಚಿನ ವ್ಯಾಪಾರ ಮತ್ತು ವಾಣಿಜ್ಯ ಮಾರ್ಗಗಳ ಮೇಲೆ ಹಿಡಿತ. ಹರಿಹರ ಮತ್ತು ಬುಕ್ಕರಾಯ ಯಾವ ವಂಶಕ್ಕೆ ಸೇರಿದವರು? ಇದನ್ನು ನಾವು ತಿಳ್ಕೊಳ್ತಾ ಹೋಗೋಣ. ಹರಿಹರ ಮತ್ತು ಬುಕ್ಕರಾಯ ಸಂಗಮ ವಂಶಕ್ಕೆ ಸೇರಿರ್ತಾರೆ. 1336ರಿಂದ 1485ರವರೆಗೆ ಹರಿಹರ ಬುಕ್ಕರಾಯನ ಪ್ರಾರಂಭದ ಮೊದಲ ವಂಶ ಅದು ಸಂಗಮ ವಂಶ ಎಂದೇ ಕರೆಯುತ್ತಾರೆ. ಸಂಗಮ ವಂಶದ ಪ್ರಮುಖ ರಾಜರುಗಳೆಂದರೆ ಹರಿಹರ ಒಂದನೇ ಹರಿಹರ, ಬುಕ್ಕರಾಯ ಒಂದನೇ ಬುಕ್ಕರಾಯ, ಎರಡನೇ ಹರಿಹರ ಮತ್ತು ಒಂದನೇ ದೇವರಾಯ ಮತ್ತು ಎರಡನೇ ದೇವರಾಯ.
ಹರಿಹರ ಮತ್ತು ಬುಕ್ಕರಾಯರ ಸಾಧನೆಗಳು. ಮುಖ್ಯ ಸಾಧನೆಗಳೆಂದರೆ ತುಂಗಭದ್ರಾ ನದಿಯ ಪಶ್ಚಿಮ ತೀರದಲ್ಲಿ ರಾಜಧಾನಿ ನಿರ್ಮಾಣ, ದಕ್ಷಿಣ ರಾಜ್ಯಗಳ ಏಕೀಕರಣ, ಬರಹ ಮತ್ತು ನ್ಯಾಯ ವ್ಯವಸ್ಥೆಯ ರೂಪಿಕೆ, ತೆರಿಗೆ ಮತ್ತು ಭೂಮಾಪನ ವ್ಯವಸ್ಥೆ, ದೇವಸ್ಥಾನಗಳು ಮತ್ತು ನಗರಗಳ ವಿಕಾಸ. ಎರಡನೇ ದೇವರಾಯ 1422ರಿಂದ 1446 ವಿಜಯನಗರ ಸಾಮ್ರಾಜ್ಯದ ಶಕ್ತಿಶಾಲಿ ರಾಜರಲ್ಲಿ ಒಬ್ಬ. ಅವರು ಕನ್ನಡ ಸಂಸ್ಕೃತಿ ಮತ್ತು ತೆಲುಗು ಸಾಹಿತ್ಯಕ್ಕೆ ಮಹಾಪುರುಷರು. ಇದು ಇವರ ಸಾಧನೆಗಳಾದರೆ ನಂತರ ಇವರ ಸಾಧನೆಗೆ ಮುಕ್ತಾಯಗೊಂಡಿದೆ. ಯಾಕಂತ ಹೇಳಿದ್ರೆ ಇದರಲ್ಲಿ ಹರಿಹರ, ಬುಕ್ಕರಾಯ, ಹರಿಹರ, ದೇವರಾಯ, ದೇವರಾಯ ಇವರಿಷ್ಟರು ಕೂಡ ಈ ಸಂಗಮ ವಂಶಕ್ಕೆ ಕೊನೆಯದಾಗಿ ಅವರ ಆಡಳಿತವನ್ನು ಕೊನೆಗೊಳಿಸ್ತಾರೆ. ಜೊತೆಗೆ ಮುಂದೆ ಬರುವಂಥದ್ದೇ ಸಾಲುವ ವಂಶ 1485ರಿಂದ 1505ರವರೆಗೆ. ಸಂಗಮ ವಂಶದ ಅತ್ಯಂತ ಅಸ್ಥಿರತೆಯನ್ನು ಸರಿಪಡಿಸಲು ಸಾಲುವ ನರಸನಾಯಕ ಅಧಿಕಾರಕ್ಕೆ ಬರ್ತಾರೆ. ಪ್ರಮುಖ ಕಾರ್ಯ: ಸಾಮ್ರಾಜ್ಯ ಕುಸಿತ ಕಂಡಾಗ ಸಾಮ್ರಾಜ್ಯ ನೈತಿಕ ಮತ್ತು ಸೈನಿಕ ಶಕ್ತಿ ಪುನರ್ನಿರ್ಮಾಣವನ್ನು ಇವರು ನರಸನಾಯಕ ಮಾಡ್ತಾರೆ. ಗಡಿ ಭಾಗಗಳ ರಕ್ಷಣೆಗೆ ಹೊಸ ಕೋಟೆಗಳನ್ನು ನಿರ್ಮಾಣ ಕೂಡ ಮಾಡ್ತಾರೆ. ಈ ಸಾಲ್ವ ವಂಶ ಇರುವುದು 20 ವರ್ಷ ಆದರೂ ಕೂಡ ವಿಜಯನಗರ ಸಾಮ್ರಾಜ್ಯದಲ್ಲಿ ಒಂದು ಹೊಸ ನೆಲೆಯನ್ನೇ ನೀಡಿರುತ್ತೆ. ಜೊತೆಗೆ ಅವರದೇ ಆದ ಒಂದು ವೈಭವ ಮತ್ತು ಚಾಣಕ್ಯತನವನ್ನು ತೋರಿರುತ್ತೆ. ಮುಂದೆ ಅವರ ಪೀಳಿಗೆ ಬರುವುದೇ ತುಳುಂಬ ವಂಶ 1505ರಿಂದ 1646ರವರೆಗೆ. ವಿಜಯನಗರ ಸಾಮ್ರಾಜ್ಯದ ಸುವರ್ಣಯುಗ ತುಳುಂಬ ವಂಶದ ಕಾಲದಲ್ಲಿ ಕಂಡುಬಂತು. ಇದರಲ್ಲಿ ಮುಖ್ಯವಾಗಿ ಬರುವುದೇ ಕೃಷ್ಣದೇವರಾಯ. ಈ ಕೃಷ್ಣದೇವರಾಯ ತುಳುಂಬ ವಂಶದವನಾಗಿರ್ತಾನೆ. ನರಸನಾಯಕ, ಅಚ್ಯುತ ದೇವರಾಯ ಮತ್ತು ಅಲಿ ರಾಮರಾಯ ಮತ್ತು ಕೃಷ್ಣದೇವರಾಯ ವಿಜಯನಗರದ ಸಾಮ್ರಾಜ್ಯದ ವೈಭವ ಮತ್ತು ಸುವರ್ಣಯುಗದ ಸಾಕ್ಷಿಯಾಗಿರ್ತಾರೆ. ನಿಮಗೆ ಎಲ್ರಿಗೂ ನೆನಪು ಬರೋದು ಒಂದೇ, ಕೃಷ್ಣದೇವರಾಯನ ಕಾಲದ ಒಂದು ಅಲ್ಪ ಸ್ವಲ್ಪ ವೈಭವಗಳು, ಹಾಗೆ ಅಲ್ಲಿನ ರಾಜಕೀಯ ಮತ್ತು ಅಲ್ಲಿನ ಯುದ್ಧಗಳು, ಅಲ್ಲಿನ ತುಣುಕುಗಳು. ಆದರೆ ಕೃಷ್ಣದೇವರಾಯನ ಹಲವು ಯುಗಗಳ ಮತ್ತು ಅಲ್ಲಿನ ಗತ ವೈಭವಗಳನ್ನು ನಾವು ಒಂದು ಸ್ವಲ್ಪ ಪರಿಚಯವನ್ನು ಮಾಡ್ತಾ ಹೋಗ್ತೀವಿ ಮತ್ತು ರಾಜಕೀಯವನ್ನು ನೋಡ್ತಾ ಹೋಗೋಣ. ಒರಿಸ್ಸಾ ರಾಜ್ಯದ ವಿರುದ್ಧ ಮೊದಲನೇ ಯುದ್ಧ ಯಶಸ್ವಿ, ಗಣಪತಿಗಳ ಮೇಲೆ ವಿಜಯ, ಬಿಜಾಪುರ, ಅಹಮದನಗರ, ಗೋಲ್ಕೊಂಡ ಸುಲ್ತಾನರನ್ನು ಸೋಲಿಸಿತು ಮತ್ತು ದೇಶದ ಗಡಿಯನ್ನು ಗೋದಾವರಿ, ಕೃಷ್ಣ, ಕಾವೇರಿ ಪಾತ್ರದವರೆಗೆ ರಾಜ್ಯವನ್ನು ವಿಸ್ತರಣೆ ಮಾಡಲಾಯಿತು.
ಇವರ ಆಡಳಿತ ಅಮರನಾಯಕ ಪದ್ಧತಿ ಸುಧಾರಣೆ, ಜನಸಾಮಾನ್ಯರ ಕಲ್ಯಾಣಕ್ಕಾಗಿ ನೀರಾವರಿ ಯೋಜನೆಗಳು ಮತ್ತು ತೆರಿಗೆ ವ್ಯವಸ್ಥೆ ಸರಳೀಕರಣ. ಕೃಷ್ಣದೇವರಾಯನ ಸಾಹಿತ್ಯ ಕವಿ ರಾಜಮಾರ್ಗ ಪರಂಪರೆಯನ್ನು ಜೀವಂತಗೊಳಿಸಿದರು ಮತ್ತು ಆಸ್ತಿ ದಿಗ್ಗಜರನ್ನು ಪೋಷಿಸಿದರು ಮತ್ತು ಸ್ವತಃ ಅಮರಶಿಲ್ಪಿ ಮತ್ತು ಗ್ರಂಥಕರ್ತ ಅಭಿನವ ಭೋಜ ಎಂದು ಪ್ರಸಿದ್ಧರಾದರು. ಅವರ ಪ್ರಮುಖ ಕೃತಿ ಆಯುಕ್ತ ಮೌಲ್ಯದ ಒಂದು ತೆಲುಗಿನಲ್ಲಿ ಒಂದು ಕೃತಿಯನ್ನು ಬರೆದಿರ್ತಾರೆ ಸ್ನೇಹಿತರೆ. ಇದು ಅವರದೇ ಕೃತಿ ಆಗಿರುತ್ತೆ. ಮತ್ತು ಕೃಷ್ಣದೇವರಾಯರ ಒಂದು ಆಡಳಿತ ವ್ಯವಸ್ಥೆಯನ್ನು ನೋಡೋದಾದರೆ, ರಾಜನು ಮತ್ತು ಪರಮಾಧಿಕಾರಿ, ಮಂತ್ರಿ ಮಂಡಳಿ ಮತ್ತು ಪ್ರಧಾನ ಮಂತ್ರಿ, ಧರ್ಮಾಧಿಕಾರಿ, ದಂಡನಾಯಕ, ಅಮ್ಮರ ನಾಯಕ ವ್ಯವಸ್ಥೆ ಮತ್ತು ನಾಡು, ಸೀಮೆ, ಗೊಲ್ಲ, ಹಳ್ಳಿ, ಅಗ್ರಹ ಆಡಳಿತ, ತೆರಿಗೆಗಳು ಮತ್ತು ಭೂಕಾರ, ಸುಂಕ, ಚೌತ್ ಮತ್ತು ಪಲ್ಕೆ. ಯಾಕಂತೇಳಿದ್ರೆ ಸುಂಕ ಅನ್ನೋದು ಈಗಲೂ ಕೂಡ ನಡೀತಾನೆ ಇದೆ, ಅದನ್ನೇ GST ಅಂತ ಹೇಳಿ ಕರೀತಾರೆ. ಮತ್ತು ವಿಜಯನಗರ ಸಾಮ್ರಾಜ್ಯದ ಆರ್ಥಿಕತೆ ಮತ್ತು ವ್ಯವಸ್ಥೆಯನ್ನು ನೋಡೋದಾದರೆ, ವಿಜಯನಗರ ಸಾಮ್ರಾಜ್ಯದ ಉಪಖಂಡದ ಅತ್ಯಂತ ಶ್ರೀಮಂತ ಸಾಮ್ರಾಜ್ಯ. ಪೋರ್ಚುಗೀಸ ಮತ್ತು ಪರ್ಷಿಯನ್ ಪ್ರಯಾಣಿಕರು ಮತ್ತು ಇತರ ವೈಭವವನ್ನು ವಿವರಿಸಿದ್ದಾರೆ. ವಿಜಯನಗರ ಸಾಮ್ರಾಜ್ಯದಲ್ಲಿ ಯಾವುದೇ ಇದಕ್ಕೂ ತೊಂದರೆ ಇರಲಿಲ್ಲ ಸ್ನೇಹಿತರೆ, ಎಲ್ಲವೂ ಕೂಡ ಅಲ್ಲೇ ಒಂದು ರಾಜ್ಯದಲ್ಲಿ ಅಳವಡಿಕೆಯಾಗಿತ್ತು. ಏನಂತ ಹೇಳಿದ್ರೆ, ಮೊದಲನೇದಾಗಿ ಕೃಷಿ, ಎರಡನೆಯದಾಗಿ ವಾಣಿಜ್ಯ ಮತ್ತು ಬಂದರುಗಳು, ಮೂರನೆಯದಾಗಿ ಗಣಿ ಮತ್ತು ಖನಿಜಗಳು, ನಾಲ್ಕನೆಯದಾಗಿ ಅಂತಾರಾಷ್ಟ್ರೀಯ ವ್ಯಾಪಾರ. ಅಂದರೆ ಅಂತಾರಾಷ್ಟ್ರೀಯ ವ್ಯಾಪಾರ ಅಂದರೆ ಅರೇಬಿಯಾ, ಚೀನಾ, ಪೋರ್ಚುಗಲ್ ಇವೆಲ್ಲವನ್ನು ಕೂಡ ಎಕ್ಸ್ಪೋರ್ಟ್ ಮಾಡ್ತಾಯಿದ್ರು. ಆಗಿನ ಕಾಲದಲ್ಲಿ ಅಂತಾರಾಷ್ಟ್ರೀಯ ವ್ಯಾಪಾರ ಅಂತಲೇ ಕರೀತಾರೆ, ಆದರೆ ಇವಾಗ ಅದನ್ನು ಎಕ್ಸ್ಪೋರ್ಟ್ ಅಂತೇಳಿ ಕರೀತಾರೆ. ಇವರ ವ್ಯಾಪಾರ ಮತ್ತು ವಾಣಿಜ್ಯಗಳು ದೇಶೀಯ ಹಾಗೂ ಅಂತಾರಾಷ್ಟ್ರೀಯ ವ್ಯಾಪಾರ. ಕಾಳಿಕೋಟ್, ಹೊನ್ನಾವರ್, ಬಿದಾನೂರ್ ಬಂದರುಗಳ ಮಹತ್ವದ ಒಂದು ಆಳ್ವಿಕೆ. ಹಿರೆಗಣಸು, ವಜ್ರ, ಮಣಿಗಳು ಮತ್ತು ಕಪ್ಪು ಮೆಣಸು ಮತ್ತು ಅಗರಬತ್ತಿ ರಫ್ತು, ಚಿನ್ನ ಮತ್ತು ಬೆಳ್ಳಿ ನಾಣ್ಯಗಳ ಮೀಟಿಂಗ್. ಮತ್ತು ಇವರ ಕಲಾ ಮತ್ತು ವಾಸ್ತುಶಿಲ್ಪ, ದ್ರಾವಿಡ ಶೈಲಿ ಮತ್ತು ಸ್ಥಳೀಯ ಶೈಲಿ, ಗೋಪುರ, ರಥ, ಮಂಟಪ, ಕಲ್ಯಾಣ ಮಂಟಪ, ಹಂಪೆಯ ವಾಸ್ತುಶಿಲ್ಪ, ವಿಠಲ ದೇವಸ್ಥಾನ, ಅಜರಾಮರ ದೇವಾಲಯ, ಕಮಲ್ ಮಹಲ್, ಮಂಟಪಗಳ ಸಾಲು, ಕಲ್ಲಿನ ರಥ, ಅದೇ ವಿಠಲನ ದೇವಸ್ಥಾನ. ಸಂಗೀತ ಮತ್ತು ನೃತ್ಯ, ಹರಿದಾಸ ಸಂಪ್ರದಾಯ, ಪುರಂದರದಾಸ, ಕನಕದಾಸ, ದಾಸ ಸಾಹಿತ್ಯ, ನೃತ್ಯ ಮಂಟಪಗಳ ವಿಕಾಸ, ಯಕ್ಷಗಾನ, ಬಯಲಾಟ, ಹಬ್ಬ ಹರಿದಿನ. ಇದು ಇವರ ಸಂಗೀತ ಮತ್ತು ನೃತ್ಯಗಳಾಗಿರ್ತವೆ. ಕೊನೆಯದಾಗಿ ರಕ್ಕಸ ತಂಗಡಿ ಯುದ್ಧ 1565. ಸುಲ್ತಾನರು ಮತ್ತು ಬಿಜಾಪುರ, ಗೋಲ್ಕೊಂಡ ಮತ್ತು ಅಹಮದಾಬಾದ್ ನಗರ, ಬೀದರ್ ಒಟ್ಟಾಗಿದ್ದರು. ಅಲ್ಲಿ ರಾಮರಾಯನನ್ನು ಯುದ್ಧದಲ್ಲಿ ಸೋತು ಕೊಲ್ಲಲ್ಪಟ್ಟನು. ಇದರ ಪರಿಣಾಮ ಹಂಪೆಯ ನಾಶ, ಸಾಮ್ರಾಜ್ಯದ ಕೇಂದ್ರ ಬಲ ಕುಸಿತ, ರಾಜಧಾನಿ ಪೆನುಕೊಂಡ, ಚಂದ್ರಗಿರಿ, ಕೆಂಡ ಸ್ಥಳಾಂತರ ಇವೆಲ್ಲವೂ ಕೂಡ ಸ್ಥಳಾಂತರವಾಗುತ್ತೆ. ವಿಜಯನಗರ ಸಾಮ್ರಾಜ್ಯದ ಪರಂಪರೆ. ವಿಜಯನಗರ ಸಾಮ್ರಾಜ್ಯದ ಪರಂಪರೆ ಅಂದರೆ ಕನ್ನಡ, ತೆಲುಗು ಸಾಹಿತ್ಯದ ಶ್ರೇಷ್ಠತೆ, ದಕ್ಷಿಣ ಭಾರತದ ಒಗ್ಗಟ್ಟು, ಗುಡಿಯ ವಾಸ್ತುಶಿಲ್ಪದ ಪರಾಕಾಷ್ಠೆ, ಸಂಸ್ಕೃತಿ, ಸಂಗೀತ, ನೃತ್ಯ ಸಮೃದ್ಧಿ ಮತ್ತು ಕೃಷಿ, ನೀರಾವರಿ ತಂತ್ರಜ್ಞಾನಗಳ ಮುಂದುವರಿಕೆ. ವಿಜಯನಗರ ಸಾಮ್ರಾಜ್ಯದ ಸಾಂಸ್ಕೃತಿಕ ಗುರುತುಗಳನ್ನು, ವೈಭವತೆ ಮತ್ತು ಒಗ್ಗಟ್ಟಿನ ಪರಂಪರೆಯನ್ನು ಕಟ್ಟಿಕೊಟ್ಟ ಮಹಾ ಸಾಮ್ರಾಜ್ಯ. ಈ ಸಾಮ್ರಾಜ್ಯವು 300 ವರ್ಷಗಳಿಗಿಂತ ಹೆಚ್ಚು ಕಾಲ ಶಕ್ತಿಶಾಲಿಯಾಗಿ ನಿಂತು ದೇವಾಲಯ ಮತ್ತು ರಾಜಕೀಯ ಮತ್ತು ಭಾಷೆ ಮತ್ತು ಕಲೆ ಮತ್ತು ವಾಸ್ತುಶಿಲ್ಪ ಮತ್ತು ಧರ್ಮ ಸಾಹಿತ್ಯಗಳ ಸುಧಾರಣೆಗಳಿಗೆ ಇದು ಒಂದು ಸಾಕ್ಷಿಯಾಗಿದೆ ಸ್ನೇಹಿತರೆ. ನಿಮಗೆ ಹೇಳಿದಿರಿಗೂ ತಿಳಿದಿರುವ ಹಾಗೆ ಇದು ಇನ್ನು 14,000ದಿಂದ 15,000 ಒಂದು ಪುಟಗಳನ್ನು ಒಳಗೊಂಡಿದೆ. ಆದರೆ ಇದರಲ್ಲಿನ ಒಂದು ಸಣ್ಣ ತುಣುಕಾಗಿ, ಒಂದು ಸಣ್ಣ ತುಣುಕಿನಲ್ಲಿ ಒಂದು ಇದನ್ನು ನಿಮಗೆ ತಿಳಿಸ್ಕೊಟ್ಟಿದ್ದೇವೆ ಸ್ನೇಹಿತರೆ. ಈ ವಿಡಿಯೋ ನಿಮಗೆ ಇಷ್ಟ ಆಗಿದರೆ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಪಕ್ಕದಲ್ಲಿರೋ ಬೆಲ್ ಐಕನನ್ನು ಕ್ಲಿಕ್ ಮಾಡಿ. ಧನ್ಯವಾದಗಳು.